ಈ ವಾರ್ಡ್ ಯಾವ ಸಾಹೇಬ್ರು ಸೇರಿರೋದು? ಮೂರು ಜನರಿಗೆ ಆಸ್ತಿ ಮಜೆ ಮಾಡಿಟ್ಟಿದ್ದೀನಿ. ನಂದೇ ದುಶ್ಯ ನೀನು ಒಂದು ಸೇತುವೆ ಬೋರ್ನ್ಸ್ ಕೊಡ್ತೀವಪ್ಪ ಮಾಡಿ ಅಂತ ಅಂದ್ರಿ. ಅದೇ ಅದೇ ಪಾಪ ನೀರು ಹೆಚ್ಚಾದ್ರೂ ಕಷ್ಟ, ಕಮ್ಮಿ ಆದ್ರೂ ಕಷ್ಟ. ನಂದೇನ್ ರಿಕ್ವೆಸ್ಟ್ ಇತ್ತು ಅಂದ್ರೆ, ಈ ಪಿಚ್ಗಳು ಅಂತ ಈಗ ಮಾಡಕ್ ಬರಲ್ಲ ನಿಮ್ಗೆ. ಆ ಮಟ್ಟದಲ್ಲಿ ನೀರು ಇಲ್ಲೂ ನಿಂತ್ಕೊಂಡ್ಬಿಟ್ಟಿದ್ರೆ ಈ ಬೇಸಿಗೆಯಲ್ಲಿ ಗಲೀಜೆಲ್ಲ ಕಾಣ್ತದೆ, ನೀರು ಯಾವಾಗಲೂ ತುಂಬಿರೋ ಅಂತ ಕಾಣ್ತದೆ.
ನೋಡೋದಕ್ಕೂ.
ಸರ್, ಕೆಳಗೊಂದು ಮಾಡಿದ್ದಾರೆ, ಕೆಳಗಡೆ ಒಂದು ಆಗಿದೆ ಇದೆ ಸರ್ ಹಿಂದೆ.
ಅದು ಹಿಂದಾಯ್ತು, ಅದು ಹಿಂದಾಯ್ತು. ಟೇಪ್ ಕೂಡ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಸನ್ಮಾನ್ಯ ಶ್ರೀಯುತ ನರೇಂದ್ರ ಮೋದಿಜಿ ಅವರಿಗೆ ಭಾರತ್ ಮಾತಾ ಕಿ.
ಭಾರತ್ ಮಾತಾ ಕಿ, ಭಾರತ್ ಮಾತಾ.
ಎನ್ನಿಲ್ಲ ಬಾಸ ನನ್ನ ಧೈರ್ಯ ಬಾ, ಎಲೆಕ್ಷನ್ ಮುಂಚೆ ನನ್ನ ಜೊತೆ ಇರೋ, ಆಮೇಲೆ
ನಿಮ್ಗೆ ಹೇಳಿದ್ನಲ್ಲ ಸರ್ ಟೈಮು.
ಬರ್ರಿ. ಕವರ್ ಆಗತ್ತಾ ರೋಡು?
ಹೌದು ಸರ್, ಒಂಚೂರು.
ಜಿಂದಾಬಾದ್ ಜಿಂದಾಬಾದ್.
ಹಿಂದೆಲ್ಲ ಯಾವುದೇ ಕಾಮಗಾರಿ ಶಂಕುಸ್ಥಾಪನೆ ಮಾಡಿದ್ರೆ ಅದು ಉದ್ಘಾಟನೆ ಮಾಡಿ ಇನ್ನೊಂದು ಸರ್ಕಾರ ಬರಬೇಕಾಗಿತ್ತು. ಆದ್ರೆ ಇಲ್ಲಿ ವಿಶೇಷವಾಗಿ ತಾವು ಗಮನಿಸಿ, ಏನು ಗುತ್ತಿಗೆದಾರರಿಗೆ ಏನ್ ಸಮಯವನ್ನ ನಿಗದಿ ಮಾಡಿರ್ತಾರೆ, ಬಿಫೋರ್ ಬೇಗ ಮುಗಿಸಿದ್ರೆ ಅದು ಎಷ್ಟು ಬೇಗ ಮುಗಿಸ್ತಾರೆ ಅದಕ್ಕೆ ಬೋನಸ್ ಕೂಡ ಒಂದು ಹೊಸ ಒಂದು ಕಾರ್ಯಕ್ರಮವನ್ನ ನಮ್ಮ ಕೇಂದ್ರ ಸರ್ಕಾರ ಸನ್ಮಾನ್ಯ ಗಡ್ಕರಿ ಅವರು ರಾಷ್ಟ್ರೀಯ ಹೆದ್ದಾರಿ ಕಾರ್ಯಕ್ರಮದಲ್ಲಿ ಘೋಷಣೆ ಮಾಡಿದ್ದಾರೆ. ಸೊ ಅದ್ರ ಮುಖಾಂತರ ಹಾಗಾಗಿ ಗುತ್ತಿಗೆದಾರ ಕೆಲಸ ಮಾಡುವಂತ ಹಿಂದೆಲ್ಲ ಮಾಡಿದಂತ ಕೆಲಸಕ್ಕೆ ಪೇಮೆಂಟ್ ಮಾಡೋದೇ ಲೇಟ್ ಆಗ್ತಾ ಇತ್ತು. ಈಗ ಅಡ್ವಾನ್ಸ್ ಆಗಿ ಮಾಡಿದ್ರೆ ಅದಕ್ಕೂ ಕೂಡ ಬೋನಸ್ ಕೊಡುವಂತ ಒಂದು ಹೊಸ ಒಂದು ಕಾನ್ಸೆಪ್ಟ್ ತಂದಂತ ಪ್ರತಿಫಲ ಈ ಕಾಮಗಾರಿಗಳು ಇಷ್ಟು ಬೇಗ ಆಗ್ಲಿಕ್ಕೆ ಅದು ಒಂದು ಮುಖ್ಯ ಕಾರಣ. ನಿನ್ನೆ ದೆಹಲಿಯಲ್ಲಿ ಭೇಟಿ ಮಾಡಿ ಮುಂದಿನ ತಿಂಗಳು ಎರಡನೇ ವಾರ ಅಥವಾ ಮೂರನೇ ವಾರಕ್ಕೆ ಗಡ್ಕರಿಜಿ ಇಲ್ಲಿ ಬರ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಸುಮಾರು ಒಂದು 2,500 ಕೋಟಿಯ ಕಾಮಗಾರಿಯ ಶಂಕುಸ್ಥಾಪನೆ, ಸುಮಾರು ಒಂದು 250 ಕೋಟಿಯ ಕಾಮಗಾರಿಯ ಉದ್ಘಾಟನೆ ಇದನ್ನ ನೆರವೇರಿಸಬೇಕು ಅಂತ ವಿನಂತಿಯನ್ನ ಮಾಡಿದ್ದೀನಿ.
ಆ ದೃಷ್ಟಿಯಿಂದ ಕೂಡ ಬರ್ಲಿಕ್ಕೆ ಒಪ್ಕೊಂಡಿದ್ದಾರೆ. ಇನ್ನು ಟೆಂಟೇಟಿವ್ ಆಗಿ ಸಮಯ ನಿಗದಿ ಆಗಿಲ್ಲ. ಆದ್ರೆ ಇಷ್ಟು ಮಾತ್ರ ಹೇಳ್ತೀನಿ, ಇದು ಅಭಿವೃದ್ಧಿ ಕೇವಲ ನಮ್ಮ ಶಿವಮೊಗ್ಗ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಹಿಂದೂ ಕೂಡ ನಿಮ್ ತಂದೆ ತಾಯಂದಿರು ತೆರಿಗೆ ದುಡ್ಡು ಕಟ್ತಾ ಇದ್ರು, ಇವತ್ತು ಕೂಡ ಕಟ್ತಾ ಇದ್ದಾರೆ. ಹಿಂದೆ ಯಾಕಾಗ್ಲಿಲ್ಲ, ಇವತ್ತು ಹೇಗೆ ಆಗ್ತಾ ಇದೆ? ಇದನ್ನ ಚಿಂತನೆ ಮಾಡಂತ ಒಂದು ಅಭಿವೃದ್ಧಿಯ ಒಂದು ಕಾರ್ಯಕ್ರಮಗಳು ನೀವೆಲ್ಲರೂ ಕೂಡ ಯೋಚನೆ ಮಾಡ್ಬೇಕು ಅಂತ ಈ ಸಂದರ್ಭ ಇಷ್ಟು ಮಾತ್ರ ಹೇಳ್ತಾ, ಶಿವಮೊಗ್ಗಕ್ಕೆ ನಮ್ಮ ಎಲ್ಲರ ಒಂದು ನಾಯಕತ್ವದಲ್ಲಿ ಬರುವಂತ ದಿನದಲ್ಲಿ ನಮ್ಮ ಯುವ ಪೀಳಿಗೆಗೆ ಭವಿಷ್ಯವನ್ನ ಕಟ್ಟಲಿಕ್ಕೆ ಅದಕ್ಕೆ ಬೇಕಾದಂತ ಇನ್ಫ್ರಾಸ್ಟ್ರಕ್ಚರ್ ನ ಡೆವಲಪ್ ಮಾಡ್ಬೇಕು ಅಂತ ಒಂದು ಸಂಕಲ್ಪ ಇಟ್ಕೊಂಡು ಹಿಂದಿನ ನಮ್ಮ ಸರ್ಕಾರ ಇದ್ದಾಗಿರ್ಬೋದು ಅಥವಾ ಈಗಿನ ಸರ್ಕಾರಕ್ಕೂ ನಾವು ಅದನ್ನೇ ವಿನಂತಿ ಮಾಡ್ಕೊಂತಿರೋದು. ಮತ್ತೆ ಕೇಂದ್ರ ಸರ್ಕಾರದ ಸಹಕಾರ, ಅದು ರೈಲ್ವೆ ಇರ್ಬೋದು, ಏರ್ವೇಸ್ ಇರ್ಬೋದು, ರೋಡ್ವೇಸ್ ಇರ್ಬೋದು, ವಾಟರ್ ವೇಸ್ ಒಂದು ನಮ್ಮಲ್ಲಿ ಇದ್ದಿಲ್ಲ. ಯಾವ್ದೋ ನದಿ ನಮಗೆ, ಹಾಗಾಗಿ ಅದಕ್ಕೂ ಈಗ ನಮ್ಮ ಕ್ಷೇತ್ರದಲ್ಲಿ ಬೈಂದೂರು ಕ್ಷೇತ್ರ ನಮಗೆ ಬರುತ್ತೆ, ಅಲ್ಲಿ ಒಂದು ಇಂಟರ್ನ್ಯಾಷನಲ್ ಕ್ರೂಸ್ ಅನ್ನ ಮಾಡ್ಲಿಕ್ಕೆ ಏನೇನ್ ಬೇಕು ಅದು ಗಮನ ಕೊಡ್ತಾ ಇದೀವಿ. ಹಾಗಾಗಿ ಇವತ್ತು ಅಭಿವೃದ್ಧಿ ಹೊಂದುತ್ತಿರುವಂತಹ ದೇಶ ಅಂತ ಏನಿದೆ, ಇನ್ನೊಂದು 25 ವರ್ಷದಲ್ಲಿ, ಅಂದ್ರೆ ನಮ್ಮ ದೇಶಕ್ಕೆ 2047ನೇ ಇಸ್ವಿಗೆ 100 ವರ್ಷಗಳು ಸ್ವಾತಂತ್ರ್ಯ ಬಂದು ತುಂಬ್ತಾ ಇದೆ. ಅಭಿವೃದ್ಧಿ ಹೊಂದಂತ ದೇಶ ಅಂತೇಳಿ ಗುರಿಯನ್ನು ಇಟ್ಕೊಂಡು ಪ್ರಧಾನಮಂತ್ರಿಗಳು ಏನು ಸಂಕಲ್ಪ ಮಾಡಿದ್ದಾರೆ, ಅದಕ್ಕೆ ಪೂರಕವಾದಂತ ಕೆಲಸ ನಮ್ಮ ಶಿವಮೊಗ್ಗ ಕ್ಷೇತ್ರದಲ್ಲೂ ಕೂಡ ಆಗ್ತಾ ಇದೆ ಅಂತೇಳಿ ಇವತ್ತು ತುಂಬಾ ಅಭಿಮಾನದಿಂದ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇದಕ್ಕೆ ಸಹಕಾರ ಕೊಟ್ಟಂತ ಅಧಿಕಾರಿಗಳಿಗೆ, ಬಂದಂತ ಎಲ್ಲ ಜನಪ್ರತಿನಿಧಿಗಳಿಗೆ, ಬಂದಂತ ಬಂಧು ಭಗಿನಿಯರಿಗೆ, ವಿಶೇಷವಾಗಿ ನಮ್ಮ ಅಲ್ಪಸಂಖ್ಯಾತ ಬಂಧುಗಳು ಫೋನ್ ಮಾಡಿದ್ರು ನಿಮ್ಗೆ, ಅಲ್ಲೇನು ಮನೆಗಳಿದೆ, ಹೈ ಟೆನ್ಷನ್ ಲೈನು ಓಪನ್ ಆಗಿ ಹೋಗಿದೆ, ಈಗ ರೋಡ್ ಎತ್ತರ ಆಗಿರೋದ್ರಿಂದ ನಮ್ಗೆ ಲೈನ್ ಟಚ್ ಆಗುತ್ತೆ ಅಂತೇಳಿ MLA ಅವರೇ ಅದನ್ನ ಅಲ್ಲಿ UG cable ಹಾಕ್ಸ್ಕೊಡ್ಬೇಕು ಅಂತ ಒಂದು ಹೇಳಿದ್ದಾರೆ, ಅದನ್ನು ಕೂಡ ಗಮನ ಕೊಡೋಣ. ಮತ್ತೆ ಇಲ್ಲಿ ಯಾವುದೇ ಒಂದು ಆಕ್ಸಿಡೆಂಟ್ಸ್ ಆಗದೆ ಬೇರೆ ಕಡೆ ಹಾಕ್ಲಿಕ್ಕೆ ಏನ್ ಬೇಕು ಅದನ್ನು ಕೂಡ ನಾನು ಸಂಬಂಧಪಟ್ಟಂತ ಅಧಿಕಾರಿಗಳು ಗಮನಕ್ಕೆ ತರ್ತೀನಿ. ಹಾಗಾಗಿ ಇದಕ್ಕೆ ಸಹಕಾರ ಕೊಟ್ಟಂತ ಸಾರ್ವಜನಿಕ ಬಂಧುಗಳು ಕೂಡ ಅಭಿನಂದನೆ ತಿಳಿಸಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ. ಎಲ್ರಿಗೂ ಸ್ವೀಟ್ ಕೊಡಪ್ಪ.
ಅಧ್ಯಕ್ಷ ಅಧ್ಯಕ್ಷ
ಬನ್ನಿ MLA ಅವರೇ.
ನಾವು ತಿನ್ನಿಸ್ಬೇಕು.
ಕಣ್ಣಿಗೆ ಇದೇ ಕೈನ ಪೀಸ್ ಅಂತ ಹೇಳಿ.